ನಮಸ್ತೆ ಎಲ್ರಿಗೂ. ಸೊಕ್ಕೆ ಗ್ರಾಮಸ್ಥರಿಗೆ ಈ ವಿಷಯ ತಿಳಿಸ್ತಾ ಇದ್ದೀನಿ. ನಾಳೆ 27ನೇ ತಾರೀಕು ಸೋಮವಾರ ಸಾಮಾನ್ಯ ಸಭೆ ಕರೆದಿದ್ದಾರೆ. ಆನಂದಪ್ಪರು ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ, ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ದಾರೆ. ಈ ಮೀಟಿಂಗ್ ಅಲ್ಲಿ ಒಂದಿಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತದೆ. ಅಂದ್ರೆ ಇಲ್ಲಿವರೆಗೂ ಆಗಿರುವಂತಹ ಜಮಾ ಖರ್ಚು ವಿವರ, ಮತ್ತೆ 15 ಫೈನಾನ್ಸಿಗೆ ಏನೋ ಅಮೌಂಟ್ ತೆಗೆದಿಟ್ಟಿದೀವಲ್ಲ ಇಂತಿಂತ ಕೆಲಸಗಳಿಗೆ ಅಂತ, ಅದನ್ನು ಹೇಗೆ ಅನುಷ್ಠಾನ ಮಾಡೋದ್ರ ಬಗ್ಗೆ, ಮತ್ತೆ ಸರ್ಕಾರಿ ಪತ್ರಗಳು ಓದೋದ್ರ ಬಗ್ಗೆ, ಸರ್ಕಾರದ ವಿಷಯಗಳನ್ನ ನಿಮಗೆ ನಮ್ಮ ಗಮನಕ್ಕೆ ತಂದು ನಿಮ್ಮ ಗಮನಕ್ಕೆ ತರೋಂಥ ವಿಷಯಗಳ ಬಗ್ಗೆ, ಮತ್ತೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಕೆಲವೊಂದು ವಿಷಯಗಳ ಬಗ್ಗೆ ಇದಕ್ಕೆ ಮೀಟಿಂಗ್ ಅಂತ ಕರೆದಿದ್ದಾರೆ. ಈ ವಿಷಯವಾಗಿ ನಾನು ನಿಮಗೆ ಹೆಚ್ಚು ಕಮ್ಮಿ ಒಂದು 2 ಲಕ್ಷ ರೂಪಾಯಿ ಹತ್ತತ್ರ ಅಮೌಂಟು ನಮ್ಮ ಗ್ರಾಮಗಳಿಗೆ, ಅಂದ್ರೆ ಉಳಿದ ಎಲ್ಲ ಗ್ರಾಮಗಳಿಗೂ ಸೇರಿ ಖರ್ಚಾಗಿರೋಂಥ ಅಮೌಂಟಿನ ಲೆಕ್ಕ ಕೊಡ್ತಾ ಇದ್ದಾರೆ. ಈ ಅಮೌಂಟು ನಾನು ಈಗೇನು 2 ತಿಂಗಳು ಚುನಾವಣೆಗೂ ಬರೋಕ್ಕೂ ಮುಂಚೆ, ಅಂದ್ರೆ ಈಗ ಬೀದಿ ದೀಪ ನಾವೇನ್ ಹಾಕಿದೀವಿ ಅದ್ರದಿನೂ ಆಗಿಲ್ಲ, ಇದ್ರ ಹಿಂದೆ ಬೀದಿ ದೀಪ ಹಾಕಿರೋದು, ಇದ್ರ ಹಿಂದೆ ಚರಂಡಿ ಕ್ಲೀನ್ ಮಾಡಿರೋದು, ಇದ್ರ ಹಿಂದೆ ಕೆಲಸ ಮಾಡಿರೋಂಥ ವಿಷಯಗಳನ್ನ ಇವತ್ತು ಅವರಿಗೆ ಬಿಲ್ ಮಾಡ್ಕೊಡ್ತಾ ಇದ್ದಾರೆ. ಆ ವ್ಯವಸ್ಥೆಯಲ್ಲಿ ಅದೆಲ್ಲದೂ ಸರಿ ಇದೆಯಾ, ಅಥವಾ ಅದರಲ್ಲಿ ಇನ್ನೇನು ಬದಲಾವಣೆ ಬೇಕಿತ್ತು, ಈ ಅಮೌಂಟು ಹಿಂಗ್ ಮಾಡಬಹುದಾಯ್ತು, ಅಥವಾ ಈ ಖರ್ಚನ್ನ ಇನ್ನೂ ಕಡಿಮೆ ಮಾಡ್ಬೋದಾಯ್ತು, ಅಥವಾ ಈ ಖರ್ಚನ್ನ ಇನ್ನೂ ಜಾಸ್ತಿ ಮಾಡ್ಬೋದಿತ್ತು, ಅಥವಾ ಇದನ್ನ ಇನ್ನೂ ಉತ್ತಮವಾಗಿ ಮಾಡ್ಬೋದಿತ್ತು, ಇದಕ್ಕೆ ಬೇಕು ಇದಕ್ಕೆ ಬೇಡ ಅನ್ನೋ ವಿಷಯ ಹೇಳೋದು ಕೂಡ ನೀವೇ ಆಗಿರ್ತೀರಾ, ಜನಗಳೇ ಆಗಿರ್ತೀರಾ. ನಾನು ಅಲ್ಲಿ ಏನ್ ನಡೆಯುತ್ತೋ ಪ್ರತಿಯೊಂದು 1 ರೂಪಾಯಿ ಲೆಕ್ಕನೂ ಕೂಡ ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ಪ್ರಕಾರ ಇವತ್ತು ಲೆಕ್ಕ ನಿಮಗೆ ಹಾಕ್ತಾ ಇದ್ದೀನಿ. ಆ ಲೆಕ್ಕ ನೋಡಿ ಇದರಲ್ಲಿ ಏನ್ ಬದಲಾವಣೆ ಆಗ್ಬೇಕು ಅನ್ನೋದನ್ನು ಕೂಡ ನನಗೆ ನೀವು ಹೇಳಿದ್ರೆ ನಾಳೆ ನಾನು ಆ ಮೀಟಿಂಗ್ ಅಲ್ಲಿ ಅವ್ರ ಜೊತೆ ಪ್ರಸ್ತಾಪ ಮಾಡ್ತೀನಿ. ಅಂದ್ರೆ ಸರ್ಕಾರ ಅಂದ್ರೆ ನೀವು ಹೇಳಿದ್ದೇ ನಡಿಬೇಕಾಗಿರೋದು. ನಾನು ಆ ಕಾರ್ಯಾಂಗದ ಹತ್ರನ ಅಥವಾ ಅಲ್ಲಿನ ಅಂತ ಏನ್ ಶಾಸಕಾಂಗ ಅಂತೀವಲ್ಲ, ಪ್ರತಿನಿಧಿಗಳೇನಿದ್ದಾರೆ ಅವ್ರ ಹತ್ರ ಚರ್ಚೆ ಮಾಡಿ ಇದು ಹಿಂಗ್ ಮಾಡ್ರಿ ಅಂತ ಜನ ಕೇಳಿದ್ದಾರೆ, ಹಿಂಗ್ ಈ ಜನದ ಬಯಕೆ ಹಿಂಗಿದೆ ಅಂತ ಅಲ್ಲಿಗೆ ತಲುಪಿಸುವಂತ ಪ್ರತಿನಿಧಿ ಅಷ್ಟೇ ನಾನು. ಹಾಗಾಗಿ ತಾವೆಲ್ಲ ಕೂಡ ಇನ್ವಾಲ್ವ್ಮೆಂಟ್ ತಾಳಿ, ತಾವು ಇನ್ವಾಲ್ವ್ಮೆಂಟ್ ತಗೊಂಡಷ್ಟು ನಾವು, ನೀವು ಜವಾಬ್ದಾರಿ ತಗೊಂಡಷ್ಟು ನಾನು ಜವಾಬ್ದಾರಿ ತಗೊಂತೀನಿ. ಮತ್ತೆ ಮೊದಲನೇದಾಗಿ ಇನ್ನೊಂದು ಹೇಳ್ಬೇಕು ಅಂದ್ರೆ, ಸುಮಾರು ಜನ ಚರಂಡಿ ವಿಚಾರವನ್ನು ಕೇಳಿದ್ರು. ಚರಂಡಿ ಇದೇನಾಗಿದೆ ಅಂದ್ರೆ ಇಲ್ಲಿವರೆಗೂ ಪ್ಯಾಟರ್ನ್ 6 ತಿಂಗಳಿಗೆ ಒಂದ್ಸತಿ ಅಂತ ಅವರು ದುಡ್ಡಿಟ್ಟಿದ್ದಾರೆ. ಅದೇ ಪ್ಯಾಟರ್ನ್ ಮುಂದುವರಿತಾರೆ ಅಂದ್ರೆ ಮೊನ್ನೆ 3 ತಿಂಗಳಿಗೆ ಅದು ಚರಂಡಿ ತೆಗ್ದಿರೋದ್ರಿಂದ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ನೈರ್ಮಲ್ಯ ಅನ್ನೋದು ಈ ಟೈಮಲ್ಲಿ ಬೇಕು ಅಂತೇಳಿ ಚರಂಡಿ ಕ್ಲೀನ್ ಮಾಡೋದಕ್ಕೆ ನಾನು ಅವ್ರ ಹತ್ರ ಮಾತಾಡ್ತೀನಿ ಆ ವಿಷಯವಾಗಿ. ಇನ್ ಕೆಲವರು ಬೀದಿ ದೀಪ ಮತ್ತೆ ನೀರಿಂದು ಅದಕ್ಕೂ ಕೂಡ ಸಂಬಂಧಪಟ್ಟಂತೆ ಫೋಟೋ ಹೊಡೆದಾಕ್ತಿದ್ದಾರೆ. ನನಗೆ ಬೀದಿ ದೀಪ ಮತ್ತೆ ಚರಂಡಿ ಇಲ್ಲ ಆನ್ ಮಾಡಿ ಇಟ್ಟಿದ್ದಾರೆ. ಆ ಆನ್ ಮಾಡಿ ಇಟ್ಟಿದ್ರಿಂದ ಎಷ್ಟು ನಷ್ಟ ಆಗ್ತಾ ಇದೆ, ಒಂದಿಷ್ಟು ಕಂಟ್ರೋಲಿಂಗ್ ಸಿಗೋವರೆಗೂ ಕೂಡ ಅದನ್ನ ನೀವು ಜವಾಬ್ದಾರಿ ತಾಳ್ರಿ. ಬೀದಿ ನೆಲ್ಲಿ ನೀರು ಕೂಡ ಅಷ್ಟೇ ತುಂಬಾ ಓಪನ್ ಆಗಿ ನೀರು ಬಿಡ್ತಾ ಇದ್ದಾರೆ. ಅದಕ್ಕೂ ಕೂಡ ಏನ್ ಮಾಡ್ಬೋದು, ನೆಲ್ಲಿ ನೀರನ್ನ ಸದ್ಬಳಕೆ ಮಾಡ್ಕೊಳೋದು, ವಿದ್ಯುತ್ ಹಾಳಾಗ್ದಂಗೆ ನೋಡ್ಕೊಳೋದು, ಅದಕ್ಕೆ ಏನ್ ಮಾಡ್ಬೋದು ಅಂತ ಕೂಡ ಚರ್ಚೆ ಮಾಡ್ತೀನಿ. ನಿಮ್ ಸಲಹೆನೂ ಕೂಡ ಕೇಳ್ತೀನಿ, ನೀವು ಕೂಡ ನನಗೆ ಕಮೆಂಟ್ ಮಾಡ್ಬೋದು. ಈ ಎಲ್ಲ ವಿಷಯಗಳನ್ನು ಒಂದು 6-7 ಪೇಜಿಂದ ನಿಮಗೆ ಡಾಕ್ಯುಮೆಂಟ್ ಹಾಕ್ತೀನಿ, ಅದನ್ನ ನೋಡ್ಕೊಳ್ಳಿ ಈ ವಿಡಿಯೋ ಜೊತೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.